Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಥಾಪನೆ ಮಾಡಲಾಗಿರುವಂತ ಮಹಿಳಾ ಘಟಕ ಇದು. ಜಮಾತ್ ಉಲ್ ಮೊಮಿನಾತ್ ಹೆಸರಿನ ಮಹಿಳಾ ಘಟಕ ಏನಿದೆ, ಭಯೋತ್ಪಾದಕರನ್ನ ಮಾಡುವಂತ ತಯಾರಿಸುವಂತ ಘಟಕ ಇದು. ಇದಕ್ಕೆ ಮಸೂದ್ ಅಜರ್ ಸಹೋದರಿ ಸಾದಿಯಾ ಸಾದಿಯಾ ಅಜರ್ ಅಂತ ಆಕೆ ನೇತೃತ್ವ ವಹಿಸಿರೋದು. ಇನ್ನು ಆ ಘಟಕವನ್ನ ಭಾರತದಲ್ಲಿ ಸ್ಥಾಪನೆ ಮಾಡುವಂತ ಹೊಣೆ ಹೊತ್ತಿದ್ದು ಈ ವೈದ್ಯೆ ಅಂತ ಶಾಹೀನ್. ಅಲ್ಲದೆ ಅದಕ್ಕೆ ಮಹಿಳಾ ಕೇಡಾರ್ಗಳನ್ನ ನೇಮಕಾತಿ ಮಾಡಿಕೊಳ್ಳುವಂತ ಜವಾಬ್ದಾರಿಯನ್ನು ಕೂಡ ಹೊತ್ತಿದ್ಲು ಈಕೆ. ಜಮಾತ್ ಉಲ್ ಮೊಮಿನಾತ್ ಕಮಾಂಡ್ ಆಗಿದ್ದಂತ ಶಂಕಿತ ವೈದ್ಯೆ ಶಾಹೀನ್ ಶಾಹಿದ್. ಆಪರೇಷನ್ ಸಿಂಧೂರದಲ್ಲಿ ಮಸೂದ್ ಸಹೋದರಿ ಗಂಡ ಏನಿದ್ದಾನೆ ಬಲಿಯಾಗಿದ್ದ. ಆ ವಿಚಾರ ನಿಮ್ಗೆ ಗೊತ್ತಿರೋದು. ಅಂದ್ರೆ ಉಗ್ರರು ಇರುವಂತ ಬಿಲಗಳನ್ನ ಹುಡುಕಿ ನಮ್ಮ ಭಾರತೀಯ ರಣಕಲಿಗಳೇನಿದ್ದಾರೆ ಆಪರೇಷನ್ ಸಿಂಧೂರವನ್ನ ನಡೆಸಿದಂಥ ಸಂದರ್ಭದಲ್ಲಿ ಅನೇಕರು ಬಲಿಯಾದರು. ಆ ಒಂದು ಆಪರೇಷನ್ ಸಿಂಧೂರದಲ್ಲಿ ಈಕೆ ಮಸೂದ್ ಸಹೋದರಿ ಗಂಡ ಕೂಡ ಬಲಿಯಾಗಿದ್ದ. ಸದ್ಯ ಈಗ ಈ ಮಹಿಳಾ ಉಗ್ರರ ಸಂಘಟನೆಗೆ ಸೇರ್ಕೊಂಡಿದ್ದಂಥ ಈಕೆ ವೈದ್ಯೆ ಏನಿದ್ದಾಳೆ, ಮಹಿಳಾ ಕೇಡಾರ್ಗಳನ್ನ ಅಂದ್ರೆ ಆಯಾ ಸ್ಥಳೀಯ ಮಟ್ಟದಲ್ಲಿ ಒಂದಷ್ಟು ಜನರನ್ನ, ಮಹಿಳೆಯರನ್ನ ಆ ಸಂಘಟನೆಗೆ ಸೇರಿಸಬೇಕು ಅನ್ನುವಂಥ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ಲು ಅನ್ನುವಂಥ ಅನುಮಾನಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಇವರ ಜಾಲ ಎಲ್ಲೆಲ್ಲಿದೆ, ಯಾವ್ಯಾವ ಉಗ್ರರು ಯಾವ್ಯಾವ ಬಿಲದಲ್ಲಿದ್ದಾರೆ, ಏನೇನು ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಬಯಲಾಗುತ್ತಾ ನೋಡ್ಬೇಕಿದೆ. ನಿಜಕ್ಕೂ ಕೂಡ ನಿನ್ನೆ ಆಗಿರುವಂಥ ಒಂದು ಘಟನೆ ಏನಿದೆ, ಕಾರ್ ಬ್ಲಾಸ್ಟ್ ಆಗಿ ಅದರಿಂದ ಆ ರಭಸಕ್ಕೆ ಹಲವಾರು ಕಾರ್ಗಳು ಸುಟ್ಟಿರೋದಿರ್ಬೋದು, ಒಂಬತ್ತು ಜನ ಬಲಿಯಾಗಿರೋದಿರ್ಬೋದು, ಗಾಯಗೊಂಡಿರೋದಿರ್ಬೋದು. ಅಲ್ಲಿನ ಪರಿಸ್ಥಿತಿ ನಿಜಕ್ಕೂ ಕೂಡ ಇನ್ನೂ ಆತಂಕಕಾರಿಯೇ ಆಗಿದೆ. ಪರಿಸ್ಥಿತಿಯನ್ನ ಸರಿ ಮಾಡಬೇಕು ಅಂದ್ರೆ ಒಂದಿಷ್ಟು ಟೈಮ್ ಬೇಕಾಗುತ್ತೆ. ಹೀಗಾಗಿ ಇಂಥ ಘಟನೆಗಳಿಗೆ ಕಾರಣೀಕರ್ತರಾಗ್ತಾ ಇರುವಂಥವ್ರು ಅದು ದೇಶದ ಹೊರಗಿರ್ಬೋದು, ದೇಶದ ಒಳಗಿರ್ಬೋದು, ಯಾರು ಅಂತೇಳಿ ಕಂಡುಹಿಡಿಯುವಂಥ ನಿಟ್ಟಿನಲ್ಲಿ ಈಗ ಪೊಲೀಸರು, ಎನ್ I A ಅಧಿಕಾರಿಗಳು ಜಾಡನ್ನ ಹಿಡಿದು ತನಿಖೆಯನ್ನ ಮಾಡ್ತಿದ್ದಾರೆ. ನೋಡೋಣ ಯಾರ್ಯಾರು ಎಲ್ಲೆಲ್ಲಿ ಲಾಕ್ ಆಗ್ತಾರೆ ಅಂತ.